ಹಾಯ್ ಫ್ರೆಂಡ್ಸ್, ಇವತ್ತು ಅಮೃತಧಾರೆ ಸೀರಿಯಲಲ್ಲಿ ಏನಾಗುತ್ತೆ ನೋಡೋಣ. ಮಲ್ಲಿಯನ್ನು ಹುಡುಕಿಸ್ಲಿಕ್ಕೆ ಜಯದೇವ್ ಜನ ಬಿಟ್ಟಿರೋದನ್ನು ಗೌತಮಿಗೆ ಮಲ್ಲಿ ಹೇಳ್ತಾಳೆ. ಏಕೋ ಜನ ಬಿಡಿಸ್ತಾ ಇದ್ದಾರೆ, ನನ್ನನ್ನು ಯಾಕೋ ಮೀಟ್ ಮಾಡಬೇಕು ಅಂತ ಜಯದೇವ್ ಹೇಳ್ತಾ ಇದ್ದಾನೆ ಅಂತ. ಆವಾಗ ಗೌತಮ್ ಹೇಳ್ತಾನೆ, ಓಕೆ ಮೀಟ್ ಮಾಡು, ಏನು ಅಂತ ಕೇಳು ಅಂತ ಹೇಳಿದಾಗ, ಹೀಗೆ ಆಸ್ತಿ ನನ್ನ ಆಸ್ತಿನೆಲ್ಲ ಕೇಳ್ತಾ ಇದ್ದಾನೆ, ಏನು ಮಾಡೋದು ಅಂತ ಹೇಳಿದಾಗ ಗೌತಮು ಒಂದನ್ನು ಟ್ವಿಸ್ಟನ್ನು ಹೇಳ್ಕೊಡ್ತಾನೆ. ಅದೇ ಪ್ರಕಾರ ಮಲ್ಲಿ ಜಯದೇವ್ನ ಮೀಟ್ ಮಾಡಲಿಕ್ಕೆ ಬರ್ತಾಳೆ ಮನೆಗೆ. ಇಲ್ಲಿ ಏನಂದರೆ ಗೌ ಜಯದೇವು ಗೌತಮಿಂದ ಆಸ್ತಿ ಬರ್ಕೊಂಡು ಪೂರ್ತಿ ಆಸ್ತಿ ಕಳ್ಕೊಂಡಿದ್ದಾನೆ. ಇದು ಯಾವುದೇ ವಿಷಯ ಮಲ್ಲಿಗಾಗಲಿ ಹಾಗೆ ಭೂಮಿಗಾಗಿ ಇದು ಯಾವುದೂ ವಿಷಯ ಗೊತ್ತಿರಲ್ಲ. ಈಗೆಲ್ಲ ಆಸ್ತಿ ಕಳ್ಕೊಂಡು ಹಾಗೆ ಮಲ್ಲಿ ಆಸ್ತಿಯನ್ನು, ಮಲ್ಲಿ ಅಪ್ಪನ ಆಸ್ತಿನೂ ನಾನೇ ವಶಪಡಿಸ್ಕೊಳ್ಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಒಂದು ಮಲ್ಲಿ ಸವಾಲು ಹಾಕ್ತಾನೆ. ಈ ಸವಾಲು ಗೌತಮಿಂದ ತಿಳ್ಕೊಂಡಿರೋದು. ಅಂದರೆ ಗೌತಮ್ ಹೇಳ್ಕೊಡ್ತಾನೆ, ಈ ಥರ ಸವಾಲು ಹಾಕು, ಏನು ಮಾಡ್ತಾನೆ ನೋಡೋಣ ಅಂತೇಳಿ. ಇಲ್ಲಿ ಡೈವರ್ಸ್ ಅಪ್ಲೈ ಕೇಳ್ತಾ ಇದ್ದಾಳೆ. ಆ್ಯಕ್ಚುಲಿ ಅಂದ್ಕೊಳ್ಳೋದು ಮಲ್ಲಿಗೆ ಮತ್ತು ಜಯದೇವಿಗೆ ಡೈವರ್ಸ್ ಕೇಳುವಂಥದ್ದಲ್ಲ. ಜಯದೇವ್ ಇನ್ನೊಂದು ಮದುವೆ ಆಗಿದ್ದಾನಲ್ವ, ಅವಳಿಗೆ ನೀನು ಡೈವರ್ಸ್ ಕೊಟ್ಟರೆ ನನ್ನ ಆಸ್ತಿಯೆಲ್ಲ ನಿನ್ನ ಪಾಲಿಗೆ ಬರ್ಕೊಡ್ತೀನಿ ಅಂತ ಹೇಳುವಂಥದ್ದು ಇಲ್ಲಿ. ಇಲ್ಲಿ ಮಲ್ಲಿಗೂ ಮತ್ತು ಜಯದೇವಿಗೂ ಅವಳು ಡೈವರ್ಸ್ ಕೇಳುವಂಥದ್ದಲ್ಲ. ಸೊ ಜಯದೇವು ಇನ್ನೊಬ್ಳನ್ನ ಮದುವೆ ಆಗಿದ್ದಾನಲ್ಲ, ಅವಳ ಹತ್ರ ಅವಳಿಗೆ ಡೈವರ್ಸ್ ಕೊಟ್ಟರೆ ನನ್ನ ಆಸ್ತಿ ಎಲ್ಲ ನಿನಗೆ ಅಂತ ಹೇಳಿ ಇಲ್ಲಿ ಹೇಳುವಂಥದ್ದು. ಇನ್ನೊಂದು ಕಡೆ ಭೂಮಿಗೆ ಸ್ಕೂಲಲ್ಲಿ ಗೌತಮ್ ಎಲ್ಲೂ ಕಾಣಲ್ಲ. ಯಾಕೆ ಏನು ಯಾಕೆ ಡ್ರೈವರ್ ಬಂದಿಲ್ವಾ ಅಂತ ಕೇಳಿದಾಗ ಅವರಿಗೇನೋ ಹುಷಾರಿಲ್ಲ ಅಂತ ಬಂದಿಲ್ಲ ಅಂತೇಳಿ ಭೂಮಿಗೆ ಹೇಳ್ತಾಳೆ. ಹಾಗೆ ಭೂಮಿ ಮಗ ಮತ್ತು ಗೌತಮ್ ಮಗಳು ಇಬ್ಬರು ಕೆಳಗಡೆ ಅಂದರೆ ಮನೆ ಟೆರಸ್ ಕೆಳಗಡೆ ಹೋಮ್ವರ್ಕ್ ಮಾಡ್ತಾ ಇರ್ತಾರೆ. ಆವಾಗ ಕೇಳ್ತಾರೆ, ನಿಮ್ಮ ಪಪ್ಪ ಎಲ್ಲಿ ಇನ್ನೂ ಹುಷಾರಾಗಿಲ್ವಾ ಅಂತ. ಇಲ್ಲ, ಅವರಿಗೆ ತುಂಬ ಜ್ವರ ಅಂತ ಮಲ್ಕೊಂಡಿದ್ದಾರೆ, ಊಟ ಸಹ ಮಾಡಿಲ್ಲ ಅಂತ. ಆವಾಗ ಅವಳಿಗೆ ಟೆನ್ಷನ್ ಆಗುತ್ತೆ ಭೂಮಿಗೆ, ಇನ್ನೂ ಗೌತಮ್ ಅವರಿಗೆ ಹುಷಾರಾಗಿಲ್ವಾ, ತುಂಬ ಅಪ್ಸೆಟ್ ಆಗಿದ್ದಾರಾ ಅಂತ ಹೇಳಿ ರೂಮಿಗೆ ಹೋದಾಗ ಗೌತಮ್ ಅವರು ಚಳೀಲಿ ನಡಕ್ತಾ ಇರ್ತಾರೆ, ಜ್ವರ ಹೈ ಫೀವರ್ ಇರುತ್ತೆ. ತಲೆಗೆ ಒದ್ದೆ ಬಟ್ಟೆ ಹಾಕ್ಬಿಟ್ಟು ಅವರನ್ನು ಕೇರ್ ಮಾಡ್ತಾರೆ. ಈ ಟೈಮಲ್ಲಾದರೂ ಅವರು ಒಂದಾಗ್ತಾರೆ ಅಂತ ಕಾಣುತ್ತೆ. ಸೊ ಇವತ್ತಿನ ಎಪಿಸೋಡ್ ಹೀಗಿರುತ್ತೆ. Thanks for watching.